Hi guys, welcome welcome back to my YouTube channel. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅನ್ಕೋತೀನಿ. ತುಂಬ ದಿನ ಆದಮೇಲೆ ವ್ಲಾಗ್ನ ಮಾಡ್ತಾಯಿದ್ದೀನಿ. ಕಂಟಿನ್ಯೂಸ್ ಆಗಿ ಮಾಡಬೇಕು ಅಂತ ಸ್ಟಾರ್ಟ್ ಮಾಡ್ತೀನಿ, ಮತ್ತೆ ಬಿಡ್ತೀನಿ. ಯೂಟ್ಯೂಬ್ ಹೇಗೆ ಅಂದರೆ, ನಮಗೆ ಹೇಗೆ ಮೋಟಿವೇಟ್ ಆಗುತ್ತೆ ಅಂದರೆ, ಮಾಡ್ತಾ ಇದ್ರೆ ರೆಗ್ಯುಲರಾಗಿ ಮಾಡ್ತಾ ಇರ್ತೀವಿ, ಬಿಟ್ವಿ ಅಂದರೆ ಅದು ಕಡೆ ಗಮನನೇ ಹೋಗೋದಿಲ್ಲ, ಹಾಗಾಗ್ಬಿಡುತ್ತೆ. ಪಾಪು ಇರೋದ್ರಿಂದ ಸ್ವಲ್ಪ ಮಾಡೋಕ್ಕಾಗಿಲ್ಲ, ಮಾಡ್ಬೋದಿತ್ತು, ಮಾಡಿದರೆ ನಾನೇ ಸ್ವಲ್ಪ ಲೇಜಿ ಆದೆ ಅಂತ ಹೇಳ್ಬೋದು. ಈ ವಿಡಿಯೋನ ಶೂಟ್ ಮಾಡಿ ಆಲ್ಮೋಸ್ಟ್ ತುಂಬ ದಿನ ಆಗಿದೆ. ನಂಗೆ ಫೋರ್ ಮಂತ್ಸಲ್ಲಿದ್ದಾಗ ಈ ವಿಡಿಯೋನ ಶೂಟ್ ಮಾಡಿದೆ, ಈಗ ಆಲ್ರೆಡಿ ಫೈವ್ ಮಂತ್ಸ್ ಆಗಿದೆ. ನನ್ನ ಬಾಳಂತನದ ರೊಟೀನ್ ಹೇಗಿರುತ್ತೆ ಅನ್ನೋದನ್ನ ನಿಮ್ಮ ಜೊತೆ ಶೇರ್ ಮಾಡ್ಕೋತೀನಿ. ಅತ್ತೆ ಮನೇಲಿದ್ದೀವಿ, ಊರಲ್ಲಿ, ಹಳ್ಳಿಯಲ್ಲಿದ್ದೀನಿ ಈಗ ಸದ್ಯಕ್ಕೆ. ಮಗನಿಗೆ ಬಿಸಿಲು ಕೊಟ್ಟು ತೋರಿಸ್ತಾ ಇದ್ದಾರೆ ಅವರಪ್ಪ. ಬೆಳಗ್ಗೆ ಬೇಗ ಎದ್ಬಿಡ್ತಾನೆ ಅವನು ಸೆವೆನ್ ತರ್ಟಿಗೆಲ್ಲ. ಸೊ ಅವರಪ್ಪ ಸೆವೆನ್ ತರ್ಟಿ ಬಿಸಿಲಿಗೆ ಇಡ್ತಾರೆ. ನಾನು ಅವ್ನು ಎದ್ದರೂ ಕೂಡ ನಾನು ಸ್ವಲ್ಪ ಹೊತ್ತು ಮಲ್ಕೋತೀನಿ, ಹಸ್ಬೆಂಡ್ ಇರ್ತಾರಲ್ಲ ನೋಡ್ಕೋತಾರೆ ಅಂತ. ಸೊ ನಾನು ಎದ್ಮೇಲೆ ಸ್ವೆಟರು ಸ್ಕಾರ್ಫ್ ಇದನ್ನೆಲ್ಲ ರಾತ್ರಿ ತೆಗೆದಿಟ್ಬಿಡ್ತೀನಿ. ನಾನು ಏನೂ ಹಾಕ್ಕೊಳ್ಳಲ್ಲ, ಬೆಳಗ್ಗೆನೇ ಹಾಕ್ಕೊಳ್ಳೋದು. ಬಿಸಿ ಜಾಸ್ತಿ ಇರುತ್ತೆ ಇಲ್ಲಿ. ಸಮ್ಮರ್ ಇರೋದ್ರಿಂದ ಅಷ್ಟೊಂದು ಯೂಸ್ ಮಾಡೋ ಅವಶ್ಯಕತೆ ಇರಲ್ಲ, ಬಟ್ ಗಾಳಿ ಇದೆ, ಅದಕ್ಕೆ ಯೂಸ್ ಮಾಡ್ತೀನಿ. ಬಿಸಿ ಆದಾಗ ತೆಗೆದುಬಿಡ್ತೀನಿ. ಹೀಗೆ ಫಾಲೋ ಮಾಡ್ತಾಯಿದ್ದೀನಿ ನಾನು. ಹಾಗೆ ತುಂಬ ಜನ ಕಾಮೆಂಟ್ ಮಾಡ್ತಾನೆ ಇದ್ರಿ, ಯೂಟ್ಯೂಬಲ್ಲಿರ್ಬೋದು, ಇನ್ಸ್ಟಾಗ್ರಾಮಲ್ಲೆಲ್ಲ, ಯಾಕೆ ವೀಡಿಯೋಸ್ ಮಾಡ್ತಿಲ್ಲ, ವೀಡಿಯೋಸ್ ಮಾಡಿ, ಪಾಪು ಹೇಗಿದೆ, ಒಂದು ಸ್ವಲ್ಪ ಶಾರ್ಟ್ ವೀಡಿಯೋಸ್ ಆದರೂ ಮಾಡಿ ಅಂತೆಲ್ಲ. ಎಲ್ಲ ಮಾಡೋಕ್ಕೆ ಗ್ಯಾಪ್ ತೊಗೊಬಿಡ್ತಿದ್ದೆ. ಇಲ್ಲ ಅಮ್ಮನ ಮನೆಗೆ ಬಂದಿದ್ದೀನಿ ಈಗ. ಇದು ಅತ್ತೆ ಮನೇಲಿದ್ದಾಗ ವೀಡಿಯೋ ಶೂಟ್ ಮಾಡಿರೋದು. ಸೊ ಈಗ ಅಮ್ಮನ ಮನೆಗೆ ಬಂದಿದ್ದೀನಿ. ಮಗನಿಗೆ ರಜಾ ಬಂತಲ್ಲ ಮಗ, ಅದಕ್ಕೋಸ್ಕರ ಇಲ್ಲಿ ಬಂದಿದ್ದೀನಿ. ಬಟ್ ಇಲ್ಲಿ ಬಂದಮೇಲೆ ಎಲ್ಲ ಕೂಡ ಬೈತಾ ಇದ್ದಾರೆ ನನ್ನ ತಮ್ಮ ಎಲ್ಲ, ಯಾಕೆ ನೀನು ಹಿಂಗೆ ಮಾಡ್ತಿದ್ಯಾ, ವೀಡಿಯೋಸ್ ಮಾಡು ಅಂತ. ಸೊ ಅದಕ್ಕೋಸ್ಕರ ಸರಿ ಆಯಿತು, ಸ್ಟಾರ್ಟ್ ಮಾಡೋಣ, ಇನ್ಮೇಲೆ ಇನ್ನೇನು ನಾನೇ ನೋಡ್ಕೋಬೇಕಲ್ಲ ನನ್ನ ಮಗನ, ನನ್ನ ಕೆಲಸಗಳಿರತ್ತೆ ಅಂತ. ಸೊ ಅವರಪ್ಪ ಬಿಸಿಲಿಗಿಟ್ಟಾದಮೇಲೆ ನಾನು ಎದ್ದೇಳೋಷ್ಟರಲ್ಲಿ ಮತ್ತೆ ಮಲ್ಗಕ್ಕೆ ಆ ಥರ ಮಾಡ್ತಿದ್ದ. ಅದಕ್ಕೆ ಅವನ್ನ ನಿದ್ದೆ ಮಾಡಿಸಿ ಜೋಲಿಗೆ ಹಾಕ್ತಿದ್ದೀನಿ ಇಲ್ಲಿ. ನಾನು ತೊಟ್ಲೇನು ಯೂಸ್ ಮಾಡ್ತಿಲ್ಲ ಊರಲ್ಲೆಲ್ಲ. ನನ್ನ ಬ್ರೆಡ್ನೆಲ್ಲ ಸ್ವಲ್ಪ ನಾನೇ ಕ್ಲೀನ್ ಮಾಡ್ಕೋತೀನಿ ನೀಟಾಗಿ. ನಾನು ಎದ್ದೇಳೋಷ್ಟರಲ್ಲಿ ಅತ್ತೆ ಅಡುಗೆ, ಟಿಫನ್ನು ಕೆಲಸಗಳೆಲ್ಲ, ಅತ್ತೆ ಕೆಲಸ ಎಲ್ಲ ಮುಗಿದ್ಬಿಟ್ಟಿರುತ್ತೆ. ಏಕೆಂದರೆ ಹಸ್ಬೆಂಡು ಅಂಗಡಿಗೆ ಹೋಗೋದ್ರಿಂದ ಅವ್ರಿಗೆ ಬಾಕ್ಸ್ ಪ್ಯಾಕ್ ಮಾಡಬೇಕು. ಹಾಗೆ ಮಗ ಕೂಡ ಅವನಿಗೆ ಎಕ್ಸಾಮ್ಸ್ ನಡೀತಿತ್ತು ಆಗ ನಾನು ಇದನ್ನು ಶೂಟ್ ಮಾಡಿದಾಗ. ಸೊ ಅದು ಎಲ್ಲ ನಡೀತಾ ಇರುತ್ತಲ್ಲ, ಅದಕ್ಕೆ ಅದಕ್ಕೆ ಸ್ವಲ್ಪ ಬೇಗ ಬೇಗ ಕೆಲಸ ಮಾಡ್ಕೋಬೇಕಾಗುತ್ತೆ. ಸೊ ನಾನು ಎದ್ದು ನನ್ನ ಕೆಲಸಗಳನ್ನು ನಾನು ಮಾಡ್ಕೋತೀನಿ, ನನ್ನ ಮಗುನ ನಾನು ಟೇಕ್ ಕೇರ್ ಮಾಡ್ತೀನಿ ಅಷ್ಟೇ. ಬೇರೆ ಯಾವುದೇ ರೀತಿ ಕೆಲಸಗಳನ್ನು ನಾನು ಮಾಡ್ತಿಲ್ಲ. ಫುಲ್ ಆಫ್ ರೆಸ್ಟ್. ಬಾಳಂತಿ ಅಂದರೆ ಹಾಗೆ ಇರುತ್ತೆ, ಬಟ್ ಮಾಡ್ಬೋದು, ಮಾಡೋದ್ರಿಂದ ಏನಿಲ್ಲ ಅಂತಲ್ಲ. ನಮ್ಮ ನಮ್ಮ ಕಡೆ ಏನು ಹೇಳ್ತಾರೆ ಅಂದರೆ, ಅಟ್ಲೀಸ್ಟ್ ಒಂದು ತ್ರೀ ಫೋರ್ ಮಂತ್ಸ್ ಆದರೂ ರೆಸ್ಟ್ ಮಾಡಿಬಿಟ್ರೆ ಲೈಫೆಲ್ಲ ಆರಾಮಾಗಿರ್ಬೋದು. ಸೊಂಟ ನೋವಿರೋದು, ಈ ಬೆನ್ನೋವು, ಕೈಕಾಲು ನೋವು ಇದೆಲ್ಲ ಬರಲ್ಲ ಅಂತ ಹೇಳ್ತಾರೆ. ಸೊ ಅದಕ್ಕೋಸ್ಕರ ಇಲ್ಲಿ ಬಿಸಿ ನೀರು ಅಂಡ ಅಲ್ಲಿ ಕಾದಿತ್ತು. ಸೊ ಅದನ್ನ ತೊಗೊಂಡು ಫ್ರೆಶ್ ಅಪ್ ಆಗೋದು. ಫ್ರೆಶ್ ಅಪ್ ಆಗಿ ಸ್ನಾನ ಎಲ್ಲ ಬೆಳಗ್ಗೆನೇ ಮಾಡೋದಿಲ್ಲ, ಬಿಸಿಲು ಬಂದಾಗ ಸ್ನಾನ ಮಾಡಬೇಕು ಅಂತ ಹೇಳ್ತಾರೆ ಬಾಳಂತಿ ಆಗ. ಸೊ ನಾನೆಲ್ಲ ಕ್ಲಿಯರ್ ಫ್ರೆಶ್ ಅಪ್ ಆಗಿ ವರ್ಷವೇ ಮಕ್ಕ ಮತ್ತೆ ಎದ್ದಿದ್ದ. ಸೊ ಅವನನ್ನು ನನ್ನ ಮಗ ದೊಡ್ಡವನು ಆಡಿಸ್ತಾ ಇದ್ದಾನೆ. ಸೊ ತುಂಬ ಇಷ್ಟ ಅವನಿಗೆ ಆ ತಮ್ಮ ಅಂದರೆ. ಅವನೇ ಹೇಳಿ ಹೇಳಿ ತಮ್ಮನೇ ಬೇಕು ಹೇಗೆ ಅಂತ ಹೇಳಿ ಹೇಳಿ ಹುಟ್ಟಿರುವಂಥದ್ದೆಲ್ಲ. ಸೊ ಅವನಿಗಂತೂ ಸಿಕ್ಕಾಪಟ್ಟೆ ಖುಷಿ. ಎಷ್ಟು ಚೆನ್ನಾಗಿ ನೋಡ್ಕೋತಾನೆ ಗೊತ್ತಾ, ತುಂಬ ಚೆನ್ನಾಗಿ ನೋಡ್ಕೋತಾನೆ. ಸೊ ನಾನು ರೆಡಿ ಆಗ್ತಿದ್ದೆ. ಹೆಣ್ಮಕ್ಳಿಗೆ ಏನೇ ಮೇಕಪ್ ಮಾಡಿಲ್ಲ ಅಂದರೂ ಅಟ್ಲೀಸ್ಟ್ ಒಂದು ಸನ್ಸ್ಕ್ರೀನು, ಒಂದು ಮಾಯಿಶ್ಚರೈಸರ್ ಹಾಕಿ ಒಂದು ಬಟ್ಟೆ ಇಟ್ಬಿಡೋದು ಒಂದು ಚಂದ ಅಲ್ವಾ, ಅದಕ್ಕೋಸ್ಕರ ಸೊ ಅದನ್ನ ರೆಡಿ ಆಗ್ತಿದ್ದೆ. ಹಾಗೆ ತುಂಬ ಜನ ನನಗೆ ಹೆಣ್ಮಗು ಆಯಿತು ಗಂಡು ಮಗು ಆಯಿತು ಅಂತ ಕಮೆಂಟ್ ಮಾಡ್ತಿರ್ತೀರ, ತುಂಬ ಖುಷಿ ಆಗುತ್ತೆ ಅದನ್ನೆಲ್ಲ ನೋಡಿದಾಗ. ತುಂಬ ಜನ ನನ್ನ ಹಳೆ ವೀಡಿಯೋಸ್ಗೆಲ್ಲ ಕಮೆಂಟ್ಸ್ ಮಾಡ್ತಾನೆ ಇದ್ದೀನಿ, ಯಾವುದಕ್ಕೂ ರಿಪ್ಲೈ ಮಾಡ್ತಾಯಿಲ್ಲ ನಾನು, ಎಲ್ಲದಕ್ಕೂ ಕೂಡ ಮಾಡ್ತೀನಿ. ಇನ್ನು ಮುಂದೆ ಇನ್ನು ಮುಂದೆ ಕಂಟಿನ್ಯೂಸ್ ಆಗಿ ವೀಡಿಯೋಸ್ ಬರುತ್ತೆ. ಎಲ್ಲರೂ ಬೈತಿದ್ದಾರೆ, ಅದೇ ಯಾಕೆ ಹಿಂಗೆ ಬ್ರೇಕ್ ತೊಗೋತಾ ಇದೆಯಾ, ನೀನು ಮಾಡ್ತಾ ಇರ್ತೀಯ ಮತ್ತು ಸಡನ್ನಾಗಿ ಬ್ರೇಕ್ ತೊಗೋತೀಯಾ, ಆರಾಮಾಗಿ ಮಾಡ್ಕೊಂಡು ಹೋಗು ಅಂತ ಹೇಳ್ತಾಯಿದ್ರು. ಸರಿ ಓಕೆ ಡನ್ ಮಾಡೋಣ ಇನ್ನು ಮುಂದೆ ಅಂತ ಅಂದ್ಬಿಟ್ಟು ಸ್ಟಾರ್ಟ್ ಮಾಡಿದ್ದೀನಿ. ಒಂದಷ್ಟು ವೀಡಿಯೋಸ್ ಕ್ಲಿಪ್ಪಿಂಗ್ಸ್ ಎಲ್ಲ ಇದೆ ಹಳೇದೆಲ್ಲ, ಸೊ ಅದನ್ನು ಕೂಡ ನಿಮ್ಮ ಜೊತೆ ಶೇರ್ ಮಾಡ್ಕೋತಾ ಹೋಗ್ತೀನಿ. ಶಾರ್ಟ್ ವೀಡಿಯೋಸಲ್ಲಿ ಕ್ಲಿಪ್ಪಿಂಗ್ಸ್ನ ತೊಗೋತೀನಿ, ಸ್ವಲ್ಪ ಸ್ವಲ್ಪ ತೊಗೋತೀನಿ, ಫುಲ್ ವೀಡಿಯೋಸ್ ಇರಲ್ಲ ಅಂತ ಹಾಗೆ ಇದ್ಬಿಡ್ತೀನಿ. ಈಗ ಹಾಲು ಕುಡಿಯೋಣ ಅಂತ. ಬೆಳಗ್ಗೆ ಕಾಫಿ ಕುಡಿತೀರಾ ಅಂತ ಕೇಳ್ತೀರಾ ತುಂಬ ಜನ. ನಾನು ಕಾಫಿ ಕುಡಿಯೋದಿಲ್ಲ, ಯಾವಾಗಾದರೂ ಒಂದೊಂದು ಸತಿ ಕುಡಿತೀನಿ ಅಷ್ಟೇ. ಹಾಲೇ ಜಾಸ್ತಿ ಕುಡಿಯೋದು, ಬೆಲ್ಲ ಹಾಕ್ಕೊಂಡು ಹಾಲು ಕುಡಿತೀನಿ. ಮದರ್ ಹಾರ್ಲಿಕ್ಸ್ ಯೂಸ್ ಮಾಡ್ಬೋದು, ನಾನೇನು ಯೂಸ್ ಮಾಡ್ತಾಯಿಲ್ಲ. ಯಾರಿಗಾದ್ರೂ ಹಾಲು ಕಡಿಮೆ ಇದೆ ಅಂತ ಅಂದರೆ ಮದರ್ ಹಾರ್ಲಿಕ್ಸ್ನ ಯೂಸ್ ಮಾಡಿ. ಮತ್ತು ಹಾಲು ಬರೋಕ್ಕೆಲ್ಲ ಏನು ಫುಡ್ನ ತಿನ್ನಬೇಕು ಅದನ್ನೆಲ್ಲ ಕೂಡ ಹೇಳ್ತೀನಿ ನಾನು ನೆಕ್ಸ್ಟ್ ವೀಡಿಯೋಸಲ್ಲಿ. ನನ್ನ ಒಂದು ಬಾಳಂತನದ ರೊಟೀನನ್ನು ನಾನು ತುಂಬ ಚೆನ್ನಾಗಿ ಎಂಜಾಯ್ ಮಾಡಿದೆ. ನನ್ನ ಮಗನ ಜೊತೆ ತುಂಬ ಚೆನ್ನಾಗಿ ಟೈಮ್ ಸ್ಪೆಂಡ್ ಮಾಡಿದೆ, ಅದೊಂದು ಖುಷಿ ಇದೆ. ವ್ಲಾಗ್ಸ್ ಮಾಡಿಲ್ಲ ಅಂದರೂ ಕೂಡ, ಬಟ್ ಅದನ್ನೆಲ್ಲ ಕ್ಯಾಪ್ಚರ್ ಮಾಡಿದರೆ ಒಂಥರ ಚೆನ್ನಾಗಿರ್ತಿತ್ತು ಅಂತ. ನಾನು ಹಾಲು ಕುಡಿಯೋಷ್ಟರಲ್ಲಿ ಅಡುಗೆ ಎಲ್ಲ ಆಗಿರುತ್ತೆ. ಹಸ್ಬೆಂಡ್ಗೆ ಊಟ ಇಟ್ಟು ಬಾಕ್ಸ್ ಕಟ್ಟುವಂಥದ್ದು ನನ್ನ ಕೆಲಸ. ಇಲ್ಲ ಅತ್ತೆ ಊಟ ಇಟ್ಬಿಟ್ಟಿರ್ತಾರೆ, ನಾನು ಬಾಕ್ಸ್ನ ನಾನೇ ಕಟ್ತೀನಿ. ಅವರು ಸ್ವಲ್ಪ ಹಾಕು ರೈಸ್ ಎಲ್ಲ ಅಂತಾರೆ, ಸೊ ಅದಕ್ಕೋಸ್ಕರ. ಇಲ್ಲಿ ವಾಟ್ರ್ ಮಿಲನ್ ಇತ್ತು, ಅವರು ಮಧ್ಯಾಹ್ನಕ್ಕೆ ಏನಾದರೂ ಸ್ನ್ಯಾಕ್ಸ್ ಬೇಕಲ್ಲ ಅಂತ ವಾಟ್ರ್ ಮಿಲನ್ನ ಕಟ್ ಮಾಡಿ ಕೊಡ್ತಾಯಿದ್ದೆ. ವಾಟ್ರ್ ಮಿಲನ್ನ ತಿಂತೀನಿ ನಾನು, ಇದು ಹೀಟ್ ಅಂತಾರೆ, ಕೋಲ್ಡ್ ಅಲ್ವಲ್ಲ ವಾಟ್ರ್ ಮಿಲನ್, ಮತ್ತು ತುಂಬ ಒಳ್ಳೆಯದು ಲಿಕ್ವಿಡ್ ಕಂಟೆಂಟ್ ಇರೋದ್ರಿಂದ ಈ ಸಮ್ಮರ್ಗೆ. ಸೊ ಹಸ್ಬೆಂಡ್ಗೆ ಬಾಕ್ಸ್ ಕಟ್ತಾಯಿದ್ದೀನಿ. ಇಲ್ಲಿ ಹಸ್ಬೆಂಡ್ಗೆ ಲಂಚ್ ಪ್ಯಾಕ್ ಮಾಡ್ತಾಯಿದ್ದೀನಿ. ನಾವಿಲ್ಲೇ ಇದ್ದೀವಲ್ಲ, ಸೊ ಇವರು ಇಲ್ಲ ಇದ್ದಾರೆ, ಮಗನೂ ಕೂಡ ಎಕ್ಸಾಮ್ಸ್ ನಡೀತಿದ್ದಲ್ಲ, ಇಲ್ಲಿಂದನೇ ಹೋಗ್ತಾ ಇದ್ದಾನೆ ಅತ್ತೆ ಮನೆಯಿಂದನೇ. ಇಲ್ಲಿ ಆಟೋ ಹಾಕ್ಬಿಟ್ಟಿದ್ದೀವಿ, ಬೆಳಗ್ಗೆ ಅವರಪ್ಪ ಕರ್ಕೊಂಡು ಹೋಗ್ತಾರೆ, ಮಧ್ಯಾಹ್ನ ಆಟೋಗೆ ಬರ್ತಾನೆ. ಈ ಥರ ಆಗ್ತಾಯಿದೆ. ಸೊ ಅವ್ರಿಗೊಂದು ಬಾಯ್ ಮಾಡಿ ಕಳಿಸಿ, ಇವರು ಡೈಲಿ ಮನೆ ಹತ್ರ ಹೋಗಿ ಅಲ್ಲೆಲ್ಲ ನೋಡಿ ಗಿಡಕ್ಕೆಲ್ಲ ನೀರು ಹಾಕಿ ಆಮೇಲೆ ಹೋಗ್ತಾ ಇದ್ದಾರೆ. ಹಿಂಗಾಗ್ತಾಯಿದೆ. ಇವನು ಆಟ ಆಡಿಸ್ತಾನೆ ಇದ್ದಾನೆ ಮಗನ್ನ, ಮಲಗಿರ್ಲಿಲ್ಲ ಅವನಿನ್ನೂ. ಸೊ ಆಟ ಆಡಿಸು ಅಂತ ಹೇಳಿ ಕೊಟ್ಟಿದ್ದೀನಿ. ನಾನಿನ್ನು ಟಿಫನ್ ತಿನ್ನಬೇಕು. ಹಿಂಗೆ ರೊಟೀನ್ ಹೇಗಾಗುತ್ತೆ ಅಂತ ಹೇಳೋಕ್ಕೆ ಆಗಲ್ಲ.
ಇಲ್ಲ ನೋಡು ಮಮ್ಮ ನೋಡು. ಓನ ಓನ ಬಂಗಾರ, ಓನ ಬಂಗಾರ. ನಾನು ಮಾಡ್ಸೋಣಂತ ಸುಮ್ಮನೆ.
ಹಾಗೆ ಈಗ ಟಿಫಿನ್ ಟೈಮ್. ಸೊ ಟಿಫಿನ್ ಮಾಡ್ತಾಯಿದ್ದೀನಿ. ಚಪಾತಿ ಮತ್ತು ವೆಜಿಟೇಬಲ್ ಕರಿ ಮಾಡಿದರು ಅತ್ತೆ, ಸೊ ಅದನ್ನೇ ತಿಂತಾಯಿದ್ದೆ. ನಾನು ಎಲ್ಲದನ್ನೂ ತಿಂತಿದ್ದೀನಿ, ಊಟ ಮುದ್ದೆ ಇರ್ಬೋದು, ಚಪಾತಿ ಇದೆಲ್ಲ. ತುಂಬ ಸ್ಪೈಸಿ ಫುಡ್ ತಿಂತಿಲ್ಲ. ಮತ್ತು ಹಸಿಮೆಣಸಿನ್ಕಾಯಿ, ಹಸಿ ಕೊಬ್ಬರಿ, ಹಾಗೆ ಎಣ್ಣೆ ಡೀಪ್ ಫ್ರೈ ಆಗಿರುವಂಥದ್ದು. ನಮ್ಗೆ ಹೆಲ್ತಿಗೆ ಏನೆಲ್ಲ ಒಳ್ಳೆಯದು ಅದನ್ನೆಲ್ಲ ತಿನ್ಬೋದು. ನಿಮ್ಗೆ ಬೇಕಂದರೆ ಕೇಳಿ ಏನೆಲ್ಲ ತಿನ್ಬೋದು ಅಂತ ಕಮೆಂಟ್ ಮಾಡಿ ಕೇಳಿ, ಬೇಕಂದರೆ ಅದಕ್ಕೆ ರಿಪ್ಲೈ ಮಾಡ್ತೀನಿ. ಎಲ್ಲರಿಗೂ ಗೊತ್ತಿರುತ್ತೆ, ಸೊ ಅದಕ್ಕೋಸ್ಕರ ನಾನು ಏನು ಹೇಳೋಕೆ ಹೋಗಿಲ್ಲ ಅಷ್ಟೇ.
ಹಾಗೆ ಪ್ರತಿ ಸತಿ ವಿಡಿಯೋ ಮಾಡಿದಾಗ ಹೇಳ್ತೀನಿ, ಇಲ್ಲ ಇನ್ಮೇಲೆ ಕಂಟಿನ್ಯೂಸ್ ಮಾಡ್ತೀನಿ ಕಂಟಿನ್ಯೂಸ್ ಮಾಡ್ತೀನಿ ಅಂತ. ಬಟ್ ಹಾಗೆ ಸ್ಕಿಪ್ ಮಾಡ್ತಾರೆ ಇದೀವಿ. ಬಟ್ ಈ ಸತಿ ಇಲ್ಲ, ರೆಗ್ಯುಲರಾಗಿ ಹಾಕಲೇಬೇಕು ವಿಡಿಯೋಸನ್ನು ಅಂತ ಅಂದ್ಕೊಂಡಿದ್ದೀನಿ. ಯಾಕೆಂದರೆ ತುಂಬ ಕಷ್ಟಪಟ್ಟು ಬೆಳೆಸಿರ್ತೀವಿ ಒಂದು ಯೂಟ್ಯೂಬ್ ಚಾನಲ್ನ. ತುಂಬ ಸಕ್ಸಸ್ ಇಲ್ಲ ಅಂತಂದರೂ ಕೂಡ ಬಟ್ ಆ ಈ ಒಂದು ರೇಂಜಿಗೆ ಬರಬೇಕಂದ್ರೆ ನಾನು ಕೂಡ ತುಂಬ ಹಾರ್ಡ್ ವರ್ಕ್ ಮಾಡಿದ್ದೀನಿ. ಸೊ ಅದನ್ನು ಕಾಪಾಡ್ಕೋಬೇಕಲ್ವಾ. ಸೊ ಇನ್ನು ಮುಂದೆ ಕಂಟಿನ್ಯೂಸ್ ಆಗಿ ವಿಡಿಯೋಸ್ ಹಾಕೇ ಹಾಕ್ತೀನಿ. ಈಗ ನನ್ನ ಮಗನಿಗೆ ಆಯಿಲ್ ಮಸಾಜ್ ಮಾಡ್ತಾಯಿದ್ದೀನಿ. ಸೊ ಅವ್ನಿಗೆ ತುಂಬ ಎಂಜಾಯ್ ಮಾಡ್ತಾನೆ ಆಯಿಲ್ ಮಸಾಜ್ ಇರ್ಬೋದು, ಹಾಗೆ ಸ್ನಾನ ಮಾಡಿಸುವಂಥದ್ದು ಇದೆಲ್ಲ. ನಾನು ಊಟ ಮಾಡಿ ಒಂದು ಸ್ವಲ್ಪ ಹೊತ್ತು ಬ್ರೇಕ್ ತೊಗೊಬಿಡ್ತೀನಿ. ಒಂದು ಟೆನ್ ತರ್ಟಿ ಲೆವೆನ್ ಹಂಗೆ ಆಯಿಲ್ ಮಸಾಜ್ ಮಾಡಿ ಆಮೇಲೆ ಸ್ನಾನನ ಮಾಡಿಸ್ತೀವಿ. ಸೊ ಅವ್ನಿಗೆ ತುಂಬ ಖುಷಿ ಆಯಿಲ್ ಮಸಾಜ್ ಇರ್ಬೋದು, ಸ್ನಾನ ಇರ್ಬೋದು. ಒಂದು ದಿವಸಕ್ಕೂ ಹಾಳಾಲ್ದಿಲ್ಲ ಸ್ನಾನ ಮಾಡಿಸ್ಕೊಳ್ಳೋಕ್ಕೆ, ಆಯಿಲ್ ಮಸಾಜ್ ಮಾಡ್ಕೊಳ್ಳೋಕ್ಕೆಲ್ಲನೂ ಕೂಡ. ಸೊ ಚೆನ್ನಾಗಿ ಆಯಿಲ್ ಮಸಾಜ್ ಮಾಡಿಸ್ಕೋತಾನೆ. ನೋಡ್ಬೋದು ಎಷ್ಟು ಎಂಜಾಯ್ ಮಾಡ್ತಾಯಿದ್ದಾನೆ ಅಂತ.
ಏನಮ್ಮ, ಏನಮ್ಮ ಹಚ್ಕೊಂತೀರ ನೀನು? ಫೋನ್ ಹಚ್ಕೊಂತೀರ ನೀನು? ಜೀ. ಹ್ಮ್ ಹ್ಮ್
ಈಗ ಸ್ನಾನ ಆಯಿತು, ತಲೆಗೆ ಸ್ನಾನ ಮಾಡಿಸಿದ್ವಿ. ಸೊ ಮಳೆ ಕೂಡ ಬರ್ತಾಯಿತ್ತು, ಸಣ್ಣ ಸಣ್ಣ ಹನಿ. ಅದೇ ತಲೆಗೆ ಸ್ನಾನ ಬೇಡ ಅಂತಿದ್ರು ತುಂಬ ಎಣ್ಣೆ ಹಚ್ಬಿಟ್ಟಿದ್ದೆ ಅವ್ನ ತಲೆ ತುಂಬ. ಮಾಡಿಸ್ಬಿಡೋಣ ಅಮ್ಮ ಇವತ್ತು ತಲೆಗೆ ಅಂದ್ಬಿಟ್ಟು ತಲೆಗೆ ಸ್ನಾನ ಮಾಡಿಸಿ. ಯೂಶ್ವಲಾಗಿ ಮಳೆ ಎಲ್ಲ ಬರೋಂಗಿದ್ರೆ ತಲೆಗೆ ಸ್ನಾನ ಮಾಡಿಸೋದಿಲ್ಲ. ಬಟ್ ಅವ್ನಿಗೆ ಎಣ್ಣೆ ಚೆನ್ನಾಗಿ ಹಚ್ಬಿಟ್ಟಿದ್ದೆ ನಾನು, ಹರಳೆಣ್ಣೆನ ತಲೆಗೆ ಸ್ನಾನ ಮಾಡಿಸೋಣ ಅಂತ ಅಂದ್ಬಿಟ್ಟು. ಅದಕ್ಕೋಸ್ಕರ ತಲೆಗೆ ಸ್ನಾನ ಮಾಡಿಸಿದಾಗ ಕಂಪಲ್ಸರಿ ಹಳ್ಳ ಸಾಂಬ್ರಾಣಿನ ಹಾಕ್ತೀವಿ ನಾವು. ಕೋಲ್ಡ್ ಆಗಲ್ಲ ಅಂತ ಹೇಳ್ತಾರೆ ತುಂಬ ಜನ, ಸಾಂಬ್ರಾಣಿ ಬೇಡ ಕಫ ಆಗುತ್ತೆ ಅಂತೆಲ್ಲ ಹೇಳ್ತಾರೆ. ಬಟ್ ನನ್ನ ಮಗನಿಗೆ ಆಲ್ಮೋಸ್ಟ್ ತ್ರೀ ಮಂತ್ಸಿಂದ ನಾನು ಹಾಕ್ತಾನೆ ಬಂದಿದ್ದೀನಿ. ಯಾವುದೇ ರೀತಿ ಕಫ ಕೋಲ್ಡ್ ಅನ್ನೋದು ಇವತ್ತಿನ ತನಕ ಅವ್ನಿಗಾಗಿಲ್ಲ. ಸೊ ಏನೂ ಆಗೋದಿಲ್ಲ. ನನ್ನ ಪ್ರಕಾರ ಸಾಂಬ್ರಾಣಿ ಹಾಕಿದ್ರೆ ಕಫ ಕೋಲ್ಡ್ ಎಲ್ಲ ಏನೂ ಆಗಲ್ಲ ಅಂತ ಅನ್ಕೋತೀನಿ. ಏನೂ ಹಾಕಿಲ್ಲ ಅಂದರೆ ಆಗುತ್ತೇನೋ ಅಂತ ನಾನು ದೊಡ್ಡವನಿಗೂ ಹಾಕಿದ್ದೀನಿ, ಇವನಿಗೂ ಕೂಡ ಹಾಕ್ತೀನಿ. ತುಂಬ ಹಾಕಲ್ಲ, ಸ್ವಲ್ಪ ಒಳ್ಳೆ ಸಾಂಬ್ರಾಣಿ ಕೇಳಿ ತೊಗೊಂಡು ಬಂದು ಹಾಕ್ಬೋದು. ಹಾಗೆ ನೀವೆಲ್ಲ ಯಾರೆಲ್ಲ ಸಾಂಬ್ರಾಣಿ ಹಾಕ್ತೀರಾ ಏನು ಅನ್ನೋದನ್ನ ಹೇಳಿ. ತುಂಬ ಜಾಸ್ತಿ ಹಾಕ್ಬಾರ್ದು, ಸ್ವಲ್ಪ ಹಾಕ್ಬೋದು. ತುಂಬ ಜಾಸ್ತಿ ಹಾಕಿದ್ರೆ ಕಫ ಆಗುತ್ತೆ ಅಂತ ಹೇಳ್ತಾರೆ. ಬಟ್ ಹೀಟ್ ಕೂಡ ಜಾಸ್ತಿ ಅಂತ ಹೇಳ್ತಾರೆ ಸಾಂಬ್ರಾಣಿನ. ತುಂಬ ಜಾಸ್ತಿನೂ ಕೂಡ ಹಾಕ್ಬಾರ್ದು. ನಾವು ವೀಕ್ಲಿ ಟ್ವೈಸ್ ಅಷ್ಟೇ ತಲೆಗೆ ಸ್ನಾನ ಮಾಡಿಸೋವಂಥದ್ದು. ಸೊ ಸಾಂಬ್ರಾಣಿ ಕೂಡ ಎರಡು ದಿವಸ ಅಷ್ಟೇ ಹಾಕ್ತೀವಿ. ಕೆಲವರು ಪ್ರತಿದಿನ ಸ್ನಾನ ತಲೆಗೆ ಸ್ನಾನ ಮಾಡಿಸ್ತಾರೆ, ಇಲ್ಲ ದಿನ ಬಿಟ್ಟು ದಿನ ಸ್ನಾನ ಮಾಡಿಸ್ತಾರೆ. ಹೀಗೆ ನಾವು ತಲೆಗೆ ಸ್ನಾನ ಮಾಡಿಸಿದ ದಿವಸ ಈ ರೀತಿ ಕಿಸ್ರನ್ನ ಮಾಡ್ತೀವಿ. ಅಂದರೆ ಊಟದ ತಟ್ಟೆಯಲ್ಲಿ ಸ್ವಲ್ಪ ನೀರು ಮತ್ತು ಅರಿಶಿನ ಪುಡಿ ಹಾಕಿ ಕೆಂಡನ ಮಗುಗೆ ಏನು ಸಾಂಬ್ರಾಣಿ ಹಾಕಿರ್ತಲ್ಲ ಅದು ಮಗುಗೆ ದೃಷ್ಟಿ ಮಾಡಿ ಈ ಒಂದು ತಟ್ಟೆಗೆ ಹಾಕಿ ಬಿಡ್ತಾರೆ ಅತ್ತೆ. ಸೊ ಈ ರೀತಿ ಮಾಡ್ತೀವಿ. ಇದನ್ನು ಜೋಲಿ ಕೆಳಗಡೆ ಅಥವಾ ತೊಟ್ಟು ಕೆಳಗಡೆ ಏನರಲ್ಲಿ ನಾವು ಮಲಗಿಸ್ತೀವಿ ಮಗುನ ಅಲ್ಲಿ ಹಾಕುವಂಥದ್ದು. ಸೊ ಈ ರೀತಿ ನಾವು ಫಾಲೋ ಮಾಡ್ತೀವಿ. ನೀವೆಲ್ಲ ಹೇಗೆ ಮಾಡ್ತೀರಾ ಹೇಳಿ. ಆ್ಯಕ್ಚುಲಿ ನಾನು ತಲೆಗೆ ಸ್ನಾನ ಮಾಡಿದ್ರೆ ನನಗೂ ಕೂಡ ಸಾಂಬ್ರಾಣಿ ಹಾಕಿ ಮಾಡೋವಂಥದ್ದು. ನಾನು two months almost three two months full ಮಾಡಿದ್ದೆ. ಅದಾದಮೇಲೆ ಇವಾಗ ಏನು ಹಾಕೋತಾ ಇಲ್ಲ, ಕೂದಲು ತುಂಬ ಸಿಕ್ಕ ಥರ ಆಗುತ್ತೆ ತಲೆಗೆ ಸಾಂಬ್ರಾಣಿ ಹಾಕೋದ್ರಿಂದ. ಚೆನ್ನಾಗಿರುತ್ತೆ, ನನಗೆ ಇಷ್ಟ, ಬಟ್ ತುಂಬ ಕೂದಲು ರಫ್ ಆಗಿಬಿಡುತ್ತೆ ಅನಿಸ್ತಿತ್ತು. ಸೊ ಅದಕ್ಕೆ ಏನು ಬೇಡ ಅಂತ ನಾನು ಸ್ಟಾಪ್ ಮಾಡಿಬಿಟ್ಟೆ. ಟೂ ಮಂತ್ಸ್ ಹಾಕಿದೆ ಅಷ್ಟೇ. ಸೊ ಇಲ್ಲಿ ಹಾಲು ಸಾಂಬಾರನ್ನ ಮಾಡ್ತಿದ್ವಿ. ಸೊ ಅದೊಂದು ರೆಸಿಪಿ ಕೂಡ ಶೇರ್ ಮಾಡೋಣ ಅಂತ. ಇದು ಬಾಳಂತಿ ಸಾಂಬಾರು ಅಂತಲೇ ಹೇಳ್ಬೋದು. ಅದಕ್ಕೆ ತುಂಬ ಚೆನ್ನಾಗಿ ಹಾಲಾಗುತ್ತೆ ಅಂತಲೂ ಹೇಳ್ಬೋದು. ಬಾಡಿ ಕೂಡ ಹೀಟಾಗಿರುತ್ತೆ. ಸೊ ಈ ಸಾಂಬಾರಿಗೆ ಇಲ್ಲಿ ಬೆಳ್ಳುಳ್ಳಿ, ಮೆಣಸು, ಅರಿಶಿನ ಪುಡಿ, ಖಾರದ ಪುಡಿ ಇದಿಷ್ಟು ಹಾಕ್ಕೊತಾ ಇದ್ದಾರತ್ತೆ. ಅದಾದಮೇಲೆ ಒಣಕೊಬ್ಬರಿ, ಸ್ವಲ್ಪ ಒಣಕೊಬ್ಬರಿನ ತುರಿದಿರೋಂಥ ಒಣಕೊಬ್ಬರಿನ ಹಾಕ್ಕೋಬೋದು. ನೀವು ಮಾಮೂಲಿಯಾಗಿ ಮಾಡ್ಕೋತೀನಿ ಅಂದರೆ ಹಸಿ ಕೊಬ್ಬರಿ ಹಾಕ್ಕೋಬೋದು. ಸೊ ನಾನು ಹಸಿ ಕೊಬ್ಬರಿ ತಿನ್ನೋಂಗಿಲ್ವಲ್ಲ, ಅದಕ್ಕೆ ಒಣಕೊಬ್ಬರಿ ಮತ್ತು ಅಕ್ಕಿ ಒಂದು ಎರಡು ಸ್ಪೂನಷ್ಟು ಅಕ್ಕಿನ ಹುರಿದು ಹಾಕ್ಕೊಂಡಿದ್ದಾರೆ. ಇಲ್ಲ ಅಕ್ಕಿ ಹಿಟ್ಟನ್ನ ಬೇಕಂದ್ರೂ ಹಾಕ್ಕೋಬೋದು. ಈಗ ಇದನ್ನು ಮಿಕ್ಸಿ ಮಾಡ್ಕೊಳ್ಳೋ ಅಂಥದ್ದು. ತುಂಬ ಈಸಿ ಆ್ಯಂಡ್ ಸಿಂಪಲ್ಲಾಗಿ ಆಗುತ್ತೆ ಸಾಂಬಾರು. ತುಂಬ ಟೇಸ್ಟಿಯಾಗೂ ಇರುತ್ತೆ ಮತ್ತು ಬಾಣಂತಿಯರಿಗೆ ತುಂಬ ಒಳ್ಳೆಯದು ಅಂತ ಕೂಡ ಹೇಳ್ತಾರೆ. ಇದಕ್ಕೆ ಸ್ವಲ್ಪ ಕೊತ್ತಂಬರಿ ಸೊಪ್ಪು ಹಾಕ್ಕೊಂಡು ರುಬ್ಕೊಂಡಿದ್ದೀವಿ. ಇಲ್ಲಿ ಹಾಲು ಸಾರನ್ನ ಮಾಡ್ಕೊಳ್ಳೋಕ್ಕೆ ಹಾಲು ಮೇಯ್ನ್ ಇಂಗ್ರೀಡಿಯೆಂಟ್ಸ್ ಅಲ್ವಾ, ಸೊ ಹಾಲನ್ನ ಹಾಕೋತಾ ಇದ್ದೀನಿ. ನೀವು ಎಷ್ಟು ಬೇಕು ನಿಮಗೆ ಸಾಂಬಾರು ಆ ಒಂದು ಮೆಷರ್ಮೆಂಟಲ್ಲಿ ಹಾಲು ಸಾರನ್ನ ಮಾಡ್ಕೋಬೋದು. ಹಾಲನ್ನ ತೊಗೋಬೇಕಾಗುತ್ತೆ. ನಾನಿಲ್ಲಿ ಹಸಿ ಹಾಲಿಗೆ ಈ ರುಬ್ಬಿರುವಂಥ ಮಸಾಲೆನ ಹಾಕ್ಕೊಂಡಿದ್ದೀನಿ. ತುಂಬ ಜನ ಹಾಲನ್ನ ಕಾಯಿಸಿದಾದಮೇಲೆ ಹಾಕೋತಾರೆ, ಇಲ್ಲ ಮಸಾಲೆನ ಸಪ್ರೇಟಾಗಿ ಕುದಿಸ್ಬಿಟ್ಟು ಆಮೇಲೆ ಹಾಲನ್ನ ಹಾಕೋತಾರೆ. ನಾವು ಯಾವ ರೀತಿ ಮಾಡ್ತೀನಿ ಅನ್ನೋದು ನಾನು ತೋರಿಸ್ತಾ ಇರೋವಂಥದ್ದು. ಸೊ ಮಸಾಲೆ ಎಲ್ಲ ಹಾಕ್ಕೊಂಬಿಟ್ಟು ಇದನ್ನ ನೀಟಾಗಿ ಮಿಕ್ಸ್ ಮಾಡ್ಕೊಂಬಿಟ್ಟು ಇದನ್ನ ಕಾಯಕ್ಕೆ ಇಟ್ಕೊಳ್ಳುವಂಥದ್ದು. ಹಾಲು ಒಡೆಯುತ್ತೆ ಅಂತ ಏನಾದರೂ ಭಯ ಇದೆ, ಸ್ವಲ್ಪ ಚಿಟಿಕೆ ಅಷ್ಟು ಸೋಡಾ ಮತ್ತು ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕ್ಕೊಳ್ಳಿ. ನಾನೊಂದು ಚಿಟಿಕೆ ಸೋಡಾನ ಹಾಕ್ಬಿಡ್ತೀನಿ. ಹಾಲು ಒಡೆಯೋದಿಲ್ಲ, ಏನೋ ನನಗೆ ಒಂದು ಮೈಂಡ್ಸೆಟ್, ಅತ್ತೆ ಯಾವಾಗೂ ಹಾಗೆ ಮಾಡ್ತಾರೆ, ಸೊ ನಾನು ಕೂಡ ಹಾಗೆ ಮಾಡ್ತೀನಿ. ಅದೆಲ್ಲ ಆದಮೇಲೆ ಇಲ್ಲಿ ತರಕಾರಿನ ಕೂಡ ಬೇಯಿಸಿಟ್ಟಿರುತ್ತೆ, ಸೊ ಅದನ್ನು ಕೂಡ ಹಾಕುವಂಥದ್ದು. ಸೊ ಅದನ್ನ ಹಾಕ್ತಾಯಿದ್ದೀನಿ ಈಗ. ಆ್ಯಂಡ್ ಇಲ್ಲಿ ಬೀನ್ಸ್ ಇರ್ಬೋದು, ಹೀರೆಕಾಯಿ, ಆಲೂಗಡ್ಡೆ ಇಷ್ಟನ್ನು ಹಾಕಿದ್ದೀನಿ. ನೀವು ಏನು ಬೇಕಂದರೆ ಹಾಕ್ಬೋದು. ಕಾಳಿದ್ರೆ ಕಾಳನ್ನ ಹಾಕಿ ಮಾಡ್ತಾರೆ. ಯೂಶ್ವಲಾಗಿ ತರಕಾರಿ ಒಳ್ಳೇದಲ್ವ, ಸೊ ಅದಕ್ಕೋಸ್ಕರ ನಾನು ತರಕಾರಿ ಎಲ್ಲ ತರಕಾರಿಗಳನ್ನ ಕೂಡ ಹಾಕಿ ಮಾಡೋಣ ಅಮ್ಮ ಅಂತಂದೆ. ಸೊ ಅಮ್ಮ ಎಲ್ಲ ಕಟ್ ಮಾಡಿ ಬೇಯಿಸಿಟ್ಟಿದ್ರು. ಸೊ ಅದನ್ನು ಇಲ್ಲಿ ಆ್ಯಡ್ ಮಾಡ್ತಾಯಿದ್ದೀವಿ. ಹೀರೆಕಾಯಿ, ಸೋರೆಕಾಯಿ, ಆಲೂಗಡ್ಡೆ, ಬೀನ್ಸ್ ಇಷ್ಟನ್ನು ಕೂಡ ಹಾಕಿದ್ವಿ. ಆ ಸ್ಮೆಲ್ ಕುಡಿತಾ ಇದ್ರೇ ಊಟ ತಿನ್ನಬೇಕು ಅಂತ ಹೊಟ್ಟೆ ಹಸಿಯೋಕ್ಕೆ ಸ್ಟಾರ್ಟ್ ಆಗುತ್ತೆ. ಅಷ್ಟು ಚೆನ್ನಾಗಿರುತ್ತೆ ಹಾಲು ಸಾಂಬಾರು ರೆಸಿಪಿ. ಬಾಣಂತಿಗಳಿಗಂತೂ ತುಂಬ ಅಂದರೆ ತುಂಬಾ ಒಳ್ಳೆಯದು. ಹಾಲು ಕೂಡ ಚೆನ್ನಾಗಾಗುತ್ತೆ, ಬ್ರೆಸ್ಟ್ ಮಿಲ್ಕು. ಟ್ರೈ ಮಾಡಿ ಕಮೆಂಟ್ ಮಾಡಿ ತಿಳಿಸಿ ಹೇಗೆ ಬಂದಿತ್ತು ಅಂತ. ನಾನು ಒಂದ್ಸತಿ ಶೇರ್ ಮಾಡಿದ್ದೀನಿ ಅಂತ ಅನ್ಕೋತೀನಿ, ಬಟ್ ಈ ಒಂದು ವಿಡಿಯೋಲ್ಲಿ ಶೇರ್ ಮಾಡಿದ್ರೆ ಯೂಸ್ಫುಲ್ ಆಗುತ್ತೆ ಅಲ್ವಾ ಅಂದ್ಬಿಟ್ಟು ನಾನು ಇದನ್ನ ಶೇರ್ ಮಾಡಿದಂತ ಅಷ್ಟೇ. ಸೊ ಸಾಂಬಾರು ಕೂಡ ರೆಡಿ ಆಯಿತು. ಊಟ ಎಲ್ಲ ಮಾಡಿ ಸ್ವಲ್ಪ ಹೊತ್ತು ಮಲಗಿ ಎದ್ದು ಈಗ ನನ್ನ ಮಗ ಎದ್ದಿದ್ದಾನೆ, ಸ್ನಾನ ಮಾಡಿಸಿ ರೆಡಿ ಮಾಡಿದ್ವಲ್ಲ, ಸೊ ಈಗ ಆಟ ಆಡಿಸ್ತಾ ಇದ್ದೀನಿ ಅವನ್ನ. ಅವ್ನಿಗೆ ಈ ರೀತಿ ಫ್ಲ್ಯಾಶ್ ಕಾರ್ಡ್ಸ್ ಇದೆ, ಅದನ್ನು ಕೊಟ್ಟು ಆಟ ಆಡಿಸ್ತೀನಿ. ಏನು ಕೊಟ್ಟರು ಆಗೋದಿಲ್ಲ ಅವನಿಗೆ. ಒಂದು ಚಾಪೆ ಹಾಕಿ ಚಾಪೆ ಮೇಲೆ ಮಲಗಿಸ್ಬಿಡ್ತೀನಿ ಸಂಜೆ ಹೊತ್ತು. ಇದು ಸಂಜೆ ತೆಗೆದಿರೋ ಕ್ಲಿಪ್ಪಿಂಗ್ಸು.
ಹಾಲೆಲ್ಲ ಚಾಪೆ ಹಾಕಿ ಚಾಪೆ ಮೇಲೆ ಮಲಗಿಸ್ಬಿಡ್ತೀನಿ. ಅವ್ನು ಆರಾಮಾಗಿ ಆಟ ಆಡ್ಕೊಂಡಿರ್ತಾನೆ. ಇವಾಗ ಅವ್ನು ಏನಂದರೆ ಸಿಕ್ಕಿದ್ದನ್ನೆಲ್ಲ ಇಟ್ಕೋಬೇಕು, ಬಾಯಲ್ಲಿ ಇಟ್ಕೋಬೇಕು, ಆ ಒಂದು ಮೂಡ್ ಅವನಿಗೆ. ಕತ್ತೆಲ್ಲ ತುಂಬ ಚೆನ್ನಾಗಿ ನಿಲ್ಲುತ್ತೆ ಅವನಿಗೆ. ಟೂ ಮಂತ್ಸ್ಗೆಲ್ಲ ಆಲ್ಮೋಸ್ಟ್ ಟೂ ಆ್ಯಂಡ್ ಹಾಫ್ ಮಂತ್ಸ್ಗೆಲ್ಲ ಕತ್ತು ಫುಲ್ ಚೆನ್ನಾಗಿ ನಿಂತುಬಿಟ್ಟಿತ್ತು ಅವನಿಗೆ. ಸೊ ಇವತ್ತು ಇಷ್ಟೇ ನನ್ನ ಕೈಲಿ ಶೂಟ್ ಮಾಡೋಕ್ಕಾಗಿದ್ದು. ನೆಕ್ಸ್ಟ್ ವೀಡಿಯೋಲ್ಲಿ ತೋರಿಸ್ತೀನಿ ಯಾವ ಥರ ಆಗುತ್ತೆ, ಏನೆಲ್ಲ ಆಗುತ್ತಿದೆ ಅಂತ ಅಂದ್ಬಿಟ್ಟು ನೆಕ್ಸ್ಟ್ ಹೇಳ್ತಾ ಹೋಗ್ತೀನಿ. ಸೊ ಈ ವಿಡಿಯೋ ಇಷ್ಟ ಆಗಿದ್ರೆ ಪ್ಲೀಸ್ ಲೈಕ್, ಶೇರ್, ಕಮೆಂಟ್ ಅಂತ ಹೇಳ್ತಾ ನೆಕ್ಸ್ಟ್ ವಿಡಿಯೋಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ ಧನ್ಯವಾದಗಳು. ಯಾವ ರೀತಿ ವಿಡಿಯೋಸ್ ಬೇಕು ಏನು ಅನ್ನೋದನ್ನ ಕಮೆಂಟ್ ಮಾಡಿ ತಿಳಿಸಿ. ಆದಷ್ಟು ಎಲ್ಲ ಕಾಮೆಂಟ್ಗಳು ರಿಪ್ಲೈ ಮಾಡೋಕ್ಕೆ ಟ್ರೈ ಮಾಡ್ತೀನಿ. ಸ್ವಲ್ಪ ಬ್ಯುಸಿ ಇದೀನಲ್ಲ, ಅದಕ್ಕೋಸ್ಕರ.